ಅವರು ಪ್ರಮೋಷನ್ಸ್ಗೆ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತು ನಾವಿವತ್ತು ಮಾಡ್ತಾ ಇರೋದು ಅಪ್ಪು ಸರ್ಗೆ ಒಂದು ಡೆಡಿಕೇಶನ್ ಆಗಿ. ಎಲ್ಲರಿಗೂ ಗೊತ್ತಿರಂಗೆ ಅಪ್ಪು ಸರ್ ನಮ್ಮ ಚಿತ್ರರಂಗದ ಕಿಂಗ್ ಆಫ್ ಡ್ಯಾನ್ಸ್ ಅಂತ ಹೇಳ್ಬೋದು. ಎಷ್ಟೊಂದು ಮಕ್ಕಳಿಗೆ ಇನ್ಸ್ಪಿರೇಷನ್ ಅವರು. ಹಾಗೂ ನಾನು ಕೂಡ ಅವ್ರು ನೋಡೇ ತುಂಬ ಇನ್ಸ್ಪೈರ್ ಆಗಿ ಡ್ಯಾನ್ಸ್ ಕಲ್ತಿದ್ದೀನಿ. ನಮ್ಮ ಮೋಹನ್ ಸರ್, ನಮ್ಮ ಮೋಹನ್ ಮಾಸ್ಟ್ರು ನಮ್ಮ ಚಿತ್ರಕ್ಕೆ ಕೊರಿಯೋಗ್ರಫಿ ಮಾಡಿ ಸೂಪರಾಗಿ ಬಂದಿದೆ. ಸೊ ಆ ಚಿತ್ರ ಬಗ್ಗೆ ನಮ್ಮ ಡೈರೆಕ್ಟರ್ ಸರ್, ನಮ್ಮ ಅಪ್ಪ ಅಲ್ಲಿ ಸರಿಯಾಗಿ ಹೇಳ್ತಾರೆ. ಬಟ್ ನಮ್ಮ ಚಿತ್ರಕ್ಕೆ ದಯವಿಟ್ಟು ಆಶೀರ್ವದಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಸೊ ತುಂಬ thank you. ಆಮೇಲೆ ನಿಮ್ಮ ಆಶೀರ್ವಾದ ಇರಲಿ ನಮ್ಮ. Thank you sir.
ಎಲ್ಲ ಮಾಧ್ಯಮ ಮಿತ್ರರಿಗೆ, TV channel ಅವ್ರಿಗೆ, ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣದವ್ರಿಗೆ, ಛಾಯಾಗ್ರಾಹಕರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಇವತ್ತು ಬಂದಿದ್ದೀರಾ, ಹಿರಿಯ ಪತ್ರಕರ್ತರು ಬಂದಿದ್ದಾರೆ, ಪತ್ರಕರ್ತರು ಬಂದಿದ್ದಾರೆ. ನೀವೆಲ್ಲ ಇಲ್ಲಿ ಬಂದು ನಮ್ಮ ಜೊತೆ ಇವತ್ತು ಈ ಸಮಯ ಕಳೀತಾ ಇರೋದು ತುಂಬ ಧನ್ಯವಾದಗಳು. ಮತ್ತು ಇವತ್ತಿನ ಒಂದು ಸಂದರ್ಭ ಏನಂದರೆ, ಇಲ್ಲಿ Tanya Hope ಅವರು ಮುಂದೆ ಬಂದು ಇವತ್ತೀಗಾಗಲೇ ದಕ್ಷಿಣ ಭಾರತದಲ್ಲಿ ಪ್ರತಿಯೊಂದು ಭಾಷೆಯಲ್ಲೂ ಸಿನಿಮಾ ಮಾಡಿದ್ದಾರೆ Tanya Hope ಅವರು. ಇವತ್ತು ಗೌರಿ ಸಿನಿಮಾ ತಂಡಕ್ಕೆ ಅವರ ಒಂದು ಸೇರ್ಪಡೆ ಮತ್ತು ಒಂದು ಪ್ರಮೋಷನಲ್ ಸಾಂಗ್ ಕೂಡ ಮಾಡ್ತಾ ಇದ್ದೀವಿ. ಅದರ ರಿಹರ್ಸಲ್ಸ್ ನಡೀತಾ ಇದ್ದೀವಿ. ಮತ್ತು ಇದೇ ಸಂದರ್ಭದಲ್ಲಿ ಪುನೀತ್ ಅವರ ಹುಟ್ಟುಹಬ್ಬ ಮಾರ್ಚ್ 17, ಆ ಒಂದು ಸಲುವಾಗಿ ಅವರಿಗೆ ಒಂದು ಡೆಡಿಕೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸಾಂಗನ್ನು, ಪುನೀತ್ ಅವರೇ ಸಾಂಗನ್ನು Tanya Hope ಮತ್ತು ಸಮರ್ಜಿತ್ ಲಂಕೇಶ್ ಇವತ್ತು ಪರ್ಫಾರ್ಮ್ ಮಾಡಿದ್ದಾರೆ, ನಿಮ್ಮ ಮುಂದೆ ರಿಹರ್ಸಲ್ ಮಾಡಿದ್ದಾರೆ. ಮತ್ತು ಮಾರ್ಚ್ 17 ನಾವು ಅದನ್ನು ಕಂಪ್ಲೀಟಾಗಿ ಸಂಕಲನ ಮಾಡಿ ಅದನ್ನು ಜೊತೆಗೂಡಿಸಿ ರಿಲೀಸ್ ಮಾಡ್ತೀವಿ. ಮತ್ತು ಇದಾದ ನಂತರ Tanya Hope ಅವರು ಒಂದು ಪ್ರಮೋಷನಲ್ ಸಾಂಗ್ ಕೂಡ ನಮ್ಮ ಗೌರಿ ಸಿನಿಮಾಗೆ ಮಾಡ್ತಾ ಇದ್ದಾರೆ.